ನಾವು ಬೆಳಗ್ಗೆಯಿಂದ ಊಟ ಮಾಡ್ಲಿಲ್ಲ ಫ್ರೆಂಡ್ಸ್. ಯಾರ ತಲೆ ಜಾಸ್ತಿ ಚಿಕ್ಕಾಗ್ತೈತೆ ಅವ್ರ ಜಗಳ ಗಂಟಿರೋಂತ. ನೀ ತಲೆ ತುಂಬಾ ಏನೋ ಜನೊಳ ಕಚ್ಕೊಂಡಂಗಿರ್ತೈತೆ. ಚೆನ್ನಾಯ್ತಲ್ವಾ ಫ್ರೆಂಡ್ಸ್?
ಏನ್ ಮಾಡ್ತಾಳ? ಸೂಪರ್ ಆಗಿದೆ.
ಸೊಪ್ಪಲ್ಲಿ ಕೂದಲು ಸಿಕ್ಕಾಗ್ತಂದ್ರೆ ಊಟದಲ್ಲೆಲ್ಲ ಸಿಕ್ಬಿಡ್ತೈತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಸಬ್ಬಕ್ಕಿ. ಇದು ಮುನಿಯಮ್ಮನ ಹೋಟ್ಲಲ್ಲ, ನನ್ನ ತಲೆನೇ ಮ್ಯೂಸಿಯಮ್ಮು.
ಕಾಸು
ಏನ್ ಚೆನ್ನಾಗಿ ಬರ್ಲೇಬೇಕು ನಾವೇನಾರ ಅಡುಗೆ ಕೈ ಹಾಕಿದ್ವಿ ಅಂದ್ರೆ. ಆ ಹೆಂಗಿದ್ರು ರುಬ್ಕೋತೀವಲ್ಲ ಸೊಪ್ಪು ಸಿ ಒಸಿ ಅಲ್ಲ ಒಂಚೂರು. ಈ ಗಿಡದಲ್ಲಿ ಸಣ್ಣ ಮೆಣಸಿನ್ಕಾಯಿ ಒಂದೇ ಒಂದೈತೆ. Very costly makeup. ಹಾ, ಹಿಂಗ್ ಉಂಟೆ ಹಾಕಿದ್ರೆ ಎಣ್ಣೆಗೆ ಬಿಡಕ್ಕೆ ಸರಿ ಹೋಗ್ತೈತೆ ಅಂತ.
ಸೂಪರ್ ಆಗದೆ.
ಕೋಳಿ ಹಿಡಿಯೋದ್ ಕಲ್ತವನಾ? ನಿಮ್ ಬಾಯ್ ಫ್ರೆಂಡ್ ಕೈ ಕೊಟ್ನೆ. ಎಷ್ಟು ಡಿಸೆಂಟ್ ಆಗಿ ರೆಡಿ ಆಗೈತೆ. ಆವಿದ್ರು ತುಳ್ಕೊಂಡು ಹೋಗ್ತಾರದೆ ನಾನು. ಆ ಹುಡ್ಗ ಹುಡ್ಗಿರೆಲ್ಲ ಕುತ್ಕೊಂಡು ತಿನ್ಕೊಂಡು ನನ್ಗೆ ಹೊಟ್ಟೆ ಉರ್ಸ್ತಾವ್ರೆ. ನನಗೆ ಆಂಟಿ ಹುಡುಗಿ ಎಲ್ಲ ಎರಡ್ ಸೆಟ್ ಕುತ್ಕೊಳಕ್ಕೆ ಏನೋ ತಕೊಡು ಅಂದ್ರೆ ಸೌಂಡೇ ಬರಲ್ಲ. ಸಿಕ್ಕಿದ್ದ ಚಾನ್ಸ್ ಅಂತ ಬಿಟ್ಬಿಟ್ಟು ಹೋಗ್ಬಿಡಕ್ಕೆ.
ಓ ನಾವು ಸ್ನಾನ ಮಾಡವ.
ಹ್ಞೂ, ಅಟ್ಲೀಸ್ಟ್ ಒಂದ್ ಚಾಕ್ಲೇಟು ಒಂದ್ ಬಿಸ್ಕೆಟು. ನಾನಾದ್ರೂ ಒಂದ್ ಚೂರಾರ ಕಾಣಿಸ್ತೀನಿ, ಅದು ಕಾಣಿಸ್ತಿಲ್ಲ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ ನೋಡಿ. ಇವತ್ತು ಸೂಪರ್ ಡೂಪರ್ ಆಗಿ ಸೀರೆ ಹಾಕೊಂಡು ಮಿಂಚ್ತಾ ಇದ್ದೀನಿ. ಅದ್ಯಾಕೆ ಅಂದ್ರೆ ಫ್ರೆಂಡ್ಸ್, ಯಾವಾಗ್ಲೂ ಅದೇ ಹಳೆ ಡ್ರೆಸ್ಸು ಹಳೆ ಜಡೆ ನೋಡಿ ನೋಡಿ ನಿಮ್ಗೂ ಬೇಜಾರಾಗಿರುತ್ತಲ್ಲ. ನಿಮ್ಗೆ ಬೇಜಾರಾಗಿರುತ್ತೋ ಇಲ್ಲೋ, ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾವಾಗ್ಲೂ ಹಿಂಗೆ ಇರ್ಬೇಕಾ, ನನ್ನ ಜೀವನ ಇಷ್ಟೇನಾ, ಹಂಗೆ ಹಿಂಗೆ ಅಂತ ಯೋಚನೆ ಮಾಡ್ತಿದ್ದೆ. ಹೆಂಗಿದ್ರು ನಾನು ಅಲ್ಲಿ ಇಲ್ಲಿ ಆಚೆ ಫಂಕ್ಷನು ಹಬ್ಬ ಅವಿ ಅಂತ ಎಲ್ಲೂ ಎಲ್ಲೂ ಹೋಗಲ್ಲ ಜಾಸ್ತಿ. ಆ, ಹಂಗಾಗಿ ನಾನು ರೆಡಿ ಆಗಲ್ಲ. ಪರವಾಗಿಲ್ಲ, ರೀಲ್ಸ್ಗಾದ್ರೂ ರೆಡಿ ಆಗೋಣ ಅಂತ ಅನ್ನಿಸ್ತು. ಇತ್ತೀಚೆಗೆ ತುಂಬಾ ಜನ ಕೇಳ್ತಾ ಇದ್ದೀರಾ ರೀಲ್ಸ್ ಯಾಕೆ ಮಾಡ್ತಿಲ್ಲ ಅಂತ. ಅದೇ ಇದೇ ಕಾರಣ ಫ್ರೆಂಡ್ಸ್, ಕೆಲ್ಸದ ಬ್ಯುಸಿ. ಮಳೆಗಾಲ ಮುಗಿಯೋ ತನಕ ಹಿಂಗೆ ಫ್ರೆಂಡ್ಸ್ ನನ್ನ ಪರಿಸ್ಥಿತಿ ಹೇಳಕ್ಕಾಗಲ್ಲ, ನಾನು ಹಿಂಗೆ ಇರ್ತೈತೆ. ಅದಕ್ಕೋಸ್ಕರ ಇವತ್ತು ರೀಲ್ಸ್ ಮಾಡೋಣ ಅಂದ್ಬಿಟ್ಟು ಪಟ ಪಟ ಅಂತ ಕೆಲಸದಿಂದ ಬಂದು ಪಟ ಪಟ ಅಂತ ಬೇಗ ಬೇಗ ಮನೆ ಕೆಲಸ ಮುಗಿಸ್ಕೊಂಡು ರೆಡಿ ಆಗಿದ್ದೀನಿ. ಅದಕ್ಕಿಂತ ಮುಂಚೆ ನಾವು ಬೆಳಗ್ಗೆಯಿಂದ ಊಟ ಮಾಡ್ಲಿಲ್ಲ ಫ್ರೆಂಡ್ಸ್, ಒಲೆ ಹಚ್ಚಿಲ್ಲ. ರಾತ್ರಿದ ಚಪಾತಿಗೆ ತುಪ್ಪ ಬಿಸಿ ಮಾಡ್ಕೊಂಡು ತಿನ್ಕೊಂಡು ಕೆಲ್ಸಕ್ಕೆ ಹೋಗಿದ್ವಿ. ಮಧ್ಯಾಹ್ನ ಊಟ ಮಾಡ್ಲಿಲ್ಲ. ಊಟ ಟೈಮ್ಗೆ ಓನರ್ ಬಂದ್ರಲ್ಲ, ಮನೆ ಕ್ಲೀನ್ ಮಾಡ್ಕೊಟ್ಬಿಡೋಣ ಅಂದ್ಬಿಟ್ಟು ಹಂಗೆ ಹೋಗ್ಬಿಟ್ಟೆ. ಈಗ ಸಂಜೆ ಬಂದಿದ್ದೀನಿ. ಈಗ ನಾನು ರೆಡಿ ಆಗ್ಬಿಟ್ಟು ಈಗ ಅಡುಗೆ ಮಾಡ್ಬೇಕು ಫಸ್ಟು. ರೆಡಿ ಆಗ್ಬಿಟ್ಟು ಯಾಕೆ ಅಡುಗೆ ಮಾಡೋದು ಅಂದ್ರೆ, ಅಡುಗೆ ಇಟ್ಬಿಟ್ಟು ಮಧ್ಯೆ ಮಧ್ಯೆ ರೀಲ್ಸ್ ಮಾಡ್ಕೊಬಿಡುವ ಅಂತ ಹಿಂಗ್ ಸ್ಕೆಚ್ ಹಾಕಿದ್ದೀನಿ. ಅದಕ್ಕೆ ಸೀರಿಯಲ್ ಹಾಕೊಂಡು ಫುಲ್ ಸೂಪರ್ ಡೂಪರ್ ಆಗಿ ರೆಡಿ ಆಗ್ತಾ ಇದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ನಮ್ಮ ಹೇರ್ ಸ್ಟೈಲ್ನ ನಾವೀಗ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡೋದು ಮರಿಬೇಡಿ. ಓಕೆ ಫ್ರೆಂಡ್ಸ್, ಈ ಪೊದೆ ಒಳಗಡೆ ಕೈ ಹಾಕಿ ನಾನಿವತ್ತು ಆಚೆ ಬರೋಷ್ಟರಲ್ಲಿ ಹುಚ್ಚಿಡ್ದೋಗಿರ್ತೈತೆ. ಅಯ್ಯೋ ದೇವ್ರೆ, ಇಷ್ಟೊತ್ತು ಚೆನ್ನಾಗಿ ಕುತ್ಕೊಂಡು ಆಚೆ ಚಿಕ್ ಬಿಡಿಸ್ಕೊಂಡು ಬಂದೆ ಫ್ರೆಂಡ್ಸ್. ಮತ್ತೆ ಅಲ್ಲಿಂದ ಇಲ್ಲಿ ಟ್ರಾವೆಲ್ ಮಾಡ್ಕೊಂಡು ಒಂದೆರಡು ನಿಮಿಷ ಮಾತಾಡೋಷ್ಟ್ರಲ್ಲಿ ಚಿಕ್ಕ ಹಿಡ್ಕೊಂಡೈತೆ. ನನ್ನ ತಲೆ ಸವಾಸನ ಹಿಂಗೆ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವಿಷಯ ಫ್ರೆಂಡ್ಸ್, ಯಾರ ತಲೆ ಜಾಸ್ತಿ ಚಿಕ್ಕಾಗ್ತೈತೆ ಅವ್ರ ಜಗಳ ಗಂಟಿರೋಂತ. ನಿಜ ನಾನು ಜಗಳ ಗಂಟಿನೇ. ಯಾರೋ ನನ್ನ ತಂಟೆಗೆ ಬಂದ್ರೆ ನಾನು ಬಿಡೋದೇ ಇಲ್ಲ. ಅವ್ರು ಸಾಕಮ್ಮ ನೀನು ಸವಾಸ ಅಂತ ಕಾಲಕ್ಕೆ ಬಿದ್ದು ನಮಸ್ಕಾರ ಮಾಡ್ಕೊಂಡು ಹೋಗ್ಬಿಡ್ಬೇಕು. ಯಾರಾದರೂ ಅಷ್ಟೇ, ಯಾರ ತಂಟೆಗೆ ಬಂದ್ರು ಯಾರು ಬಿಡಲ್ಲ. ಹಂಗೆ ನಾನು ಫ್ರೆಂಡ್ಸ್ ಈ ಥರ ಒಂದು ಡಿಸೈನ್ ಜಡೆ ಇವತ್ತು ನೋಡಿದೆ, ಸೀರೆಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ಟ್ರೈಟ್ ಹೇರ್ ಇರೋರೇ ಎಲ್ಲ ಮಾಡಿದ್ರು ಆ ವಿಡಿಯೋನ. ನಾನು ಈ ಏರ್ ಇಟ್ಕೊಂಡು ಮಾಡ್ತಾ ಇದ್ದೀನಿ ಇವತ್ತು, ನೋಡಬೇಕು.
ಇವತ್ತು ನನ್ನ ತಲೆ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಮೊದಲು ಇದಕ್ಕೆ ಟಿಕ್ ಟಾಕ್ ಹಾಕೋಬೇಕು ಈ ಥರ. ಏನೇ ಆಗಲಿ ಫ್ರೆಂಡ್ಸ್, ನಮಗೆ ನಾವು hairstyle ಮಾಡ್ಕೋಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ. ಬೇರೆಯವ್ರಿಗೆ ಮಾಡ್ಬೇಕಾದ್ರೆ ಖುಷಿಯಾಗಿ hairstyle ಮಾಡ್ಬೋದು. ಹಿಂಗೆ ಹಾಕೊಂಡು ಓ ಮತ್ತೆ ಫ್ರೆಂಡ್ಸ್, ಈ ನನ್ನ ಹೇರ್ ಸ್ಟೈಲ್ಗೆ ಒಂದು ಐ ಆರು ಟಿಕ್ ಟಾಕ್ ತಗೊಂಡಿದ್ದೀನಿ. ಏರ್ ಪಿನ್ ತಗೊಂಡ್ರೆ ಚೆನ್ನಾಗಿರ್ತೈತೆ, ಏರ್ ಪಿನ್ ಇಲ್ವಲ್ಲ ಅದಕ್ಕೆ ಟಿಕ್ ಟಾಕ್ ತಗೊಂಡಿದ್ದೀನಿ. ಮತ್ತೆ ಇನ್ನೊಂದು ಚೋಲಿನ ತಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಸೀರೆ ಮೇಲೆ ಉದ್ದ ಜಡೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನೋಡಿ. ನನ್ನ ಚೋಲಿ ನನ್ನ ಹೇರ್ ಕಲರೇ ಐತೆ ಸೇಮ್, ಅದಕ್ಕೆ ನಾನು ಇದನ್ನು ತಗೊಂಡಿರೋದು ಸೆಲೆಕ್ಟ್ ಮಾಡಿ. ಮತ್ತೆ ಡೈಲಿ ಚೋಲಿ ಯೂಸ್ ಮಾಡಬಾರ್ದು ಫ್ರೆಂಡ್ಸ್, ಕೂದಲು ಬೆಳೆಯಲ್ಲ, ಕೂದಲು ಉದುರೋಗ್ತೈತೆ ಬೇಗ. ಕೂದಲು ಉದುರೋಗಿರೋರೇ ಹಾಕ್ಕೊಳ್ಳೋದು ಚೋಲಿನ ಜಾಸ್ತಿ ಅಜ್ಜಿಗಳ ಕಾಲದಲ್ಲಿ. ಓಕೆ, ಹಿಂಗೆ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಹೇರ್ ತಗೋಬೇಕು. ಇದು ಸುಮ್ಮನೆ ನಾನು ನೋಡಿ ಟ್ರೈ ಮಾಡ್ತಿದ್ದೀನಿ ಫ್ರೆಂಡ್ಸ್. ಆಮೇಲೆ ಇದು ಹಂಗಲ್ಲ ಹಿಂಗಲ್ಲ ಅನ್ಬೇಡಿ, ಏನೋ ನನ್ನ ಖುಷಿಗೆ ಏನೋ ಟ್ರೈ ಮಾಡ್ತಿದ್ದೀನಿ. ಹಿಂಗೆ ಹಾಕ್ಬೇಕು ಅಂತ ನನಗೆ ಗೊತ್ತಿಲ್ಲ, ಏನೋ ನೋಡಿದೆ ಇಷ್ಟ ಆಯಿತು ಟ್ರೈ ಮಾಡ್ತಾಯಿದ್ದೀನಿ, ನನಗೆ ಈಸಿ ಆಗೋ ಥರ. ಇಷ್ಟು ತಗೊಂಡು ಇಲ್ಲಿ ಬಫ್ ಹಾಕ್ಕೋಬೇಕು. ಹಳೆ ಕಾಲದ ಹೀರೋಯಿನ್ ಹಾಕೋತಾ ಇದ್ರಲ್ಲ ಹಂಗೆ. ಯಾ ಇಲ್ಲಿ ಟಿಕ್ ಟಾಕ್ ಟಿಕ್ ಮಾಡ್ಕೋಬೇಕು. ಒಂದೆರಡ ಮೂರ ಮೂರು ಹಾಕ್ಕೊಳ್ತೀನಿ, ಬಿಗಿಯಾಗಿರಲಿ. ಆಮೇಲೆ ಹಿಂಗೆ ಈ ಸೈಡ್ಗೆ ಹಾಕ್ಕೋಬೇಕು. ಆಮೇಲೆ ಈ ಪಾರ್ಟ್ ಆಫ್ ಇದೆಯಲ್ಲ, ಇದರಲ್ಲಿ ಅರ್ಧ ನಾವು ತಗೋಬೇಕು, ಇನ್ನು ಅರ್ಧ ಇಲ್ಲಿರುತ್ತೆ. ಈ ಅರ್ಧನ ಈಗ ನೀಟಾಗಿ ಬಾಚ್ಕೊಂಡು ಸುತ್ಕೋಬೇಕು. ಅದೇನೋ ಈ ಥರ ಸುತ್ತು ಜಡೆಗಳೇ ನನಗೆ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಅದಕ್ಕೆ ಇದನ್ನೇ ಟ್ರೈ ಮಾಡ್ತೀನಿ. ಸುತ್ಕೊಂಡು ಹಿಂಗೆ ಬಫ್ ಬರೋ ಥರ ಮಾಡ್ಕೋಬೇಕು, ಈ ಥರ ಬರಬೇಕು. ಇಲ್ಲೊಂದು ಟಿಕ್ ಟಾಕ್ ಹಾಕ್ಕೋಬೇಕೀಗ. ಯಾವುದಕ್ಕೂ ಇದು ಯಾರು ಟ್ರೈ ಮಾಡಿದ್ರೆ ಏರ್ ಪಿನ್ನೇ ತಗೊಳ್ಳಿ ಫ್ರೆಂಡ್ಸ್, ಸೂಪರಾಗಿ ಬರ್ತೈತೆ. ಟಿಕ್ ಟಾಕ್ ಹಾಕ್ಕೊಂಡ್ರೆ ತಲೆ ತುಂಬ ಏನೋ ಜನೊಳ ಕಚ್ಕೊಂಡಂಗಿರ್ತೈತೆ. ಆಮೇಲೆ ನೆಕ್ಸ್ಟ್ ಇದನ್ನು ಸಹ ಸುತ್ಕೊಂಡು ಈ ಥರ ಬಫ್ ತಗೊಂಡು ಈ ಥರ ನೀಟಾಗಿ ಇಲ್ಲೊಂದು ಟಿಕ್ ಟಾಕ್ ಹಾಕೋಬೇಕು. ವಾವ್, ಸಖತ್ತಾಗಿ ಬಂದಿದೆ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಹಿಂಗೆ ಹಾಕ್ಕೊಳ್ಳುವ.
ಸೂಪರಾಗಿ ಬಂದೈತೆ ಅನ್ನಿಸ್ತೈತೆ. ಈಗ ಹಿಂದಗಡೆ ಎಣದಿ ಚೌಲಿ ಹಾಕೊಳ್ಳೋದು ಅಷ್ಟೇ ಫ್ರೆಂಡ್ಸ್, ಸೋ ಸಿಂಪಲ್. ಇದ್ರ ಜೊತೆ ಹೂವು ಇದ್ದರೆ ಸೂಪರ್ ಕಾಣಿಸ್ತು, ಹೂವಿಲ್ಲ. ಹ್ಞೂ ಚೆನ್ನಾಯ್ತಲ್ವಾ ಫ್ರೆಂಡ್ಸ್? ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ಈಗ ಅಡುಗೆ ಮಾಡಿ ಹೊಟ್ಟೆಗೆ ಏನಾರು ಹಾಕ್ಕೊಡುವ ಹೊಟ್ಟೆ ಸಿ. ಓಕೆ ಬನ್ನಿ, ಶಿವ ಎಕ್ಸ್ಪ್ರೆಷನ್ ನೋಡುವ ಬನ್ನಿ.
ಏನು ಮಾಡ್ತಾಳ?
ಏನು ಮಾಡ್ತಾ ಇಲ್ಲ ನೋಡಿ
ಏನು ನೋಡಿ ಹೆಂಗಿದೆ?
ನೋಡಿ.
ರೆಡಿ ಆಗಿದ್ದಿ?
ಹಾ ಹೆಂಗ್ ಕಾಣಿಸ್ತಾ ಇದ್ದೀನಿ ಹೇಳಪ್ಪಿ? ಅಡುಗೆ ಮಾಡ್ತೀನಿ ಬೇಗ.
ಹೆಂಗೆ ಕಂಡೆ? ಚೆನ್ನಾಗಿ ಕಾಣಿಸ್ತೆ,
ಹೆಂಗ್ ಕಾಣಿಸ್ತಾ ಇದ್ದೀನಿ?
ಸೂಪರ್ ಆಗಿದೆ.
ನೀನು
ನಾನಿಲ್ಲ,
ನೀನು ಸಾಯಂಕಾಲ ಸೂಪರ್ ಆಗ್ತೀಯಾ?
ಹ್ಞೂ ನಾನು ಕೆಲಸ ಮಾಡ್ತಾಯಿದ್ದೀನಿ.
<laughs> ಓಕೆ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಅಡುಗೆ ಮಾಡೋಣ ಈಗ ಬೇಗ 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 ಹತ್ತು ನಿಮಿಷದಲ್ಲಿ ಅಡುಗೆ ಮಾಡ್ತೀನಿ ರಪ್ಪಿ, ತಡ್ಕೋ.
ಏನು?
ಫ್ರೆಂಡ್ಸ್, soppusaaru ಮಾಡ ಅನ್ಕೊಂಡಿದ್ದೀನಿ. ಸ್ಪೆಷಲ್ ಏನಂದ್ರೆ ಮೊಳಕೆ ಕಾಳು ಹಾಕಿ, ಹುರುಳಿಕಾಳು ಮೊಳಕೆ ಕಟ್ಟಿದೆ ಮೊನ್ನೆ ನೆನ್ಸಿದ್ದಲ್ಲ ಫ್ರೆಂಡ್ಸ್, ಮೊಳಕೆ ಕಟ್ಟಿದೆ ನೋಡಿ. ಸೊಪ್ಪಸಿದಲ್ಲಿ ಹಾಕಿ ತಟ್ಟೆ ಮುಚ್ಚಿಟ್ಬಿಡ್ತೀನಿ, ಒಂದಿನಕ್ಕೆ ಮೊಳಕೆ ಬಂದ್ಬಿಡ್ತೈತೆ. ಈಗ ಮೊಳಕೆ ಕಾಳು ಹಾಕಿ ಮಾಡ್ತೀನಿ. ಸುಪ್ ಶಿವಾಗ ಸೂಪರ್ ಇಷ್ಟ ಆಗ್ತೈತೆ. ಏನ್ ಸೊಪ್ಪು ಅಂದ್ರೆ ಪಾಲಕ್ಕು ಮತ್ತೆ ಇದು ಸಬ್ಬಕ್ಕಿ. ಪಾಲಕ್ಕೆಲ್ಲ ಬಿಡಿಸಿಟ್ಟಿದ್ದೀನಿ, ಸಬ್ಬಕ್ಕೆಲ್ಲ ಬಿಡಿಸಿಟ್ಟಿದ್ದೀನಿ. ಪಟ್ ಪಟ್ ಅಂತ ಅಡುಗೆ ಮಾಡ್ತಿರೋದು. ಸ್ವಲ್ಪ ಕಾಯಿ ಹಾಕಿ ರುಬ್ಬಿ ಮಾಡ್ತೀನಿ, ಅದೇ ಸ್ಪೆಷಲ್. ಮತ್ತೆ ನೀವು ಯಾವಾಗ ತಲೆ ಬಾಚ್ಕೊಳ್ತೀರಾ ಫ್ರೆಂಡ್ಸ್ ಮನೆ ಒಳಗೆ? ಸೊಪ್ಪೇನಾದ್ರೂ ಕ್ಲೀನ್ ಮಾಡ್ಬೇಕಂದ್ರೆ ತಲೆ ಬಾಚ್ಕೊಂಡಿದ್ದಾದ್ಮೇಲೆ ಮನೆ ಗುಡಿಸ್ಬಿಟ್ಟೆ ಕ್ಲೀನ್ ಮಾಡಿ. ಸೊಪ್ಪಲ್ಲಿ ಕೂದಲು ಸಿಕ್ಕಾಕೋತಂದ್ರೆ ಊಟದಲ್ಲೆಲ್ಲ ಸಿಕ್ಬಿಡ್ತೈತೆ. ಅದಕ್ಕೆ ನಾನೀಗ ಮನೆಲ್ಲ ಇನ್ನೊಂದ್ಸಲ ಗುಡಿಸಿ ಆಮೇಲೆ ಅಡುಗೆಗೆ ರೆಡಿ ಮಾಡ್ತಿದ್ದೀನಿ. ಎಳೆ ಪಾಲಕ್ ಅಲ್ವಾ, ಹಂಗಾಗಿ ಕಡ್ಡಿ ಸಮೇತ ಹಾಕ್ತೀನಿ, ಚೆನ್ನಾಗಿರ್ತೈತೆ. ಜೊತೆಗೆ ಸ್ವಲ್ಪ ಸಬ್ಬಕ್ಕಿ ಹಾಕೊಳ್ತೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಸಬ್ಬಕ್ಕಿ. ಅಪ್ಪಿ ಒಂದ್ ಐಡಿಯಾ, ಈ ಮೊಳಕೆ ಕಾಳಲ್ಲಿ ಕಾಳಲ್ಲಿ ವಡೆ ಮಾಡ್ವಾ?
ಹ್ಞೂ ಮಾಡು, ವಡೆನೂ ಮಾಡು, ಸಾರು ಮಾಡು, ಚಪಾತಿ ಮಾಡು, ಪೂರಿ ಮಾಡು, ಎಲ್ಲ ಮಾಡು. ಮೊಳಕೆ ಕಾಳು ಸಾರು ಮಾಡು, ಮೊಳಕೆ ಕಾಳು ಸಾರು ಮಾಡ್ತೀವಿ.
ಇದು ಮುನಿಯಮ್ಮನ ಹೋಟ್ಲಲ್ಲ, ಮೊಳಕೆ ಕಾಳೆ ಸ ಅಲ್ಲಪ್ಪಿ, ಬೇಳೆ ಹಾಕಿ soppusaaru ಮಾಡಿ ಮೊಳಕೆ ಕಾಳು ವಡೆ ಮಾಡಿದ್ರೆ ಯಾವತ್ತು ಮಾಡ್ಲಿವಲ್ಲ ಮೊಳಕೆ ಕಾಳು.
ಏನು
ಮೊಳಕೆ ಕಾಳು ವಡೆ ಅಪ್ಪಿ, ವಡೆ ವಡೆ ಬೇಡ.
ವಡೆ ಬೇಡ, ಸಾಂಬಾರ್ ಮಾಡು.
ಏನೋ ನನ್ನ ಗಂಡ ರುಚಿಯಾಗಿ ತಿನ್ಲಿ ಅಂತ ನಾನು ಪ್ಲಾನ್ ಮಾಡ್ದೆ ಫ್ರೆಂಡ್ಸ್. ಪ್ಲಾನ್ ಫ್ಲಾಪ್.
ವಡೆನೇ ಮಾಡಿ, ಸಾರು ಏನು ಮಾಡಿ, ಸಾರು ಏನು ಮಾಡಿ, ಸಾಂಬಾರು.
ಆ soppusaaru ವಡೆ ಅಪ್ಪಿ.
ಓಕೆ ಮಾಡ ಮಾಡು. ಏನು ಸೊ ಏನು ಸೊಪ್ಪು?
ಶಿವಾಗ ವಡೆ ಇಷ್ಟ ಫ್ರೆಂಡ್ಸ್. ಇದು ಪೇಸ್ ಪಾಲಕು ಮತ್ತೆ ಇತ್ತಂದಿದ್ದಲ್ಲ.
ಹಾಂ, soppusaaru ಮಾಡು ಮಾಡ್ಬಿಡು, ವೇಸ್ಟ್ ಆಯ್ತದೆ.
ಓಕೆ ಫ್ರೆಂಡ್ಸ್, ಫ್ರೆಂಡ್ಸ್ ಇದು ಯಾರು ಟ್ರೈ ಮಾಡಿದಾರ ಇಲ್ಲ ಗೊತ್ತಿಲ್ಲ ನನ್ಗೆ. ಮೊಳಕೆ ಕಾಳು ಸಬ್ಬಕ್ಕಿ ಸೊಪ್ಪು ಹಾಕ್ಬಿಟ್ಟು ವಡೆ ಹೆಂಗೆ ಮಾಡುವ ಇವತ್ತು. ಮೊದಲು ಸೊಪ್ಪು ಇವೆಲ್ಲ ಬೇಯ್ಸಕ್ ಹಾಕ್ಬಿಡ್ತೀನಿ. ಅಡ್ಗೆ ಮಾಡ್ಬೇಕು ಅನ್ಕೊಳ್ಳೋದೇ ಬೇಡ ಬೇರೆ ಫ್ರೆಂಡ್ಸ್. ನಾನು ಹಿಂಗ್ ಕುತ್ತಾಗೆ ಬೇರೆ ಐಡಿಯಾ ಬರ್ತೈತೆ ನನ್ಗೆ. ನನ್ನ ತಲೆನೇ ಮ್ಯೂಸಿಯಮ್ಮು. ಏನೇನ್ ಇರುತ್ತೆ ಗೊತ್ತಾ, ಮ್ಯೂಸಿಯಂ ಒಳಗೆ ಹೋದ್ರೆ ಏನೆಲ್ಲ ವಿಚಿತ್ರ ವಸ್ತುಗಳು, ಹಳೆ ಕಾಲದ ವಸ್ತುಗಳು ಇರ್ತಾವೋ ಹಂಗೆ ನನ್ನ ತಲೆ ಏನಾದ್ರೂ ಒಂದು ಐಡಿಯಾ ಬರ್ತಾನೆ ಇರ್ತೈತೆ. ಸೊಪ್ಪು, ಈರುಳ್ಳಿ, ಟೊಮೊಟೊ ಎಲ್ಲ ಒಟ್ಟಿಗೆ ತೊಳೆದಾಕ್ಬಿಟ್ಟು ಬೇಯಿಸ್ಬಿಟ್ಟು ಮಾಡ್ತಾ ಇರೋದೇ ಇವತ್ತು. ನಮ್ಮ ಮನೇಲಿ ಹಸಿಮೆಣಸಿನ್ಕಾಯಿ ಖಾರ ಸಾಕಾಗ್ತಾ ಇಲ್ಲ ಫ್ರೆಂಡ್ಸ್ ನನಗೆ. ಅದಕ್ಕೆ ಜೊತೆಗೆ ಒಣಮೆಣಸಿನ್ಕಾಯಿ ಹಾಕೋತೀನಿ ಸೊಪ್ಪು ಸಾರಿಗೆ. ವಾವ್, ಹಳೆ ಕಾಲದ ಹೀರೋಯಿನ್ ತರ ಕಾಣಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್. ಕಾಳು ಮೊಳಕೆ ಕಾಳಲ್ಲಿ ವಡೆ ಮಾಡೇ ಬಿಡೋಣ, ಚೆನ್ನಾಗಿ ಬಂದ್ರು ಬರ್ಬೋದು. ಮೊಳಕೆ ಕಾಳಲ್ಲಿ ಏನೇ ಮಾಡಿದ್ರು ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಆ ಧೈರ್ಯದ ಮೇಲೆ ವಡೆ ಮಾಡಕ್ ರೆಡಿ ಆಗ್ತಾ ಇದೀನಿ ನಾನೀಗ. ಅಷ್ಟೇ, ಚೆನ್ನಾಗಿ ಬರ್ಲೇಬೇಕು ನಾವೇನಾರ ಅಡುಗೆ ಕೈ ಹಾಕಿದ್ವಿ ಅಂದ್ರೆ. ಅಳಸಂದೆ ಕಾಳು ವಡೆ ಮಾಡ್ತಾರೆ, ಕಡಲೆ ಕಾಳು ವಡೆ ಮಾಡ್ತಾರೆ, ಹಸಿ ಅಳಸಂದೆಲೂ ವಡೆ ಮಾಡ್ತಾರೆ. ಮೊಟ್ಟ ಮೊದಲ ಬಾರಿಗೆ ಹುಳ್ಳಿಕಾಳು ವಡೆ, ಅದು ಮೊಳಕೆ ಕಾಳು ವಡೆ. I am so excited. ನೋಡ್ಬೇಕು ಹೆಂಗ್ ಬರುತ್ತೋ. ಸೊಪ್ಪನ್ನ ಕಟ್ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್ ನಾನು. ಈ ತರ ಉದ್ದುದ ಬಿಡಿಸಿಟ್ಟಿದ್ದೀನಲ್ಲ, ಹಿಂಗೆ ತೊಳೆದಾಕ್ತೀನಿ. ಹೆಂಗಿದ್ರು ರುಬ್ಕೋತೀವಲ್ಲ ಸೊಪ್ಪು ಸಿ ಒಸಿ ಎಲ್ಲ ಒಂಚೂರು ಮಧ್ಯೆ ಮಧ್ಯೆ ನಮ್ಮ ಭಾಷೆ ಬಂದ್ಬಿಡ್ತೈತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಹಾಕಿ ಮಾಡ್ತೀನಿ, soppusaaru ಸೂಪರ್ ಬರುತ್ತೆ. ಓಕೆ, ಐಟಮ್ಸ್ ಎಲ್ಲ ರೆಡಿ ಆಗಿದೆ. ಮೊದಲು ಸೊಪ್ಪು ತೊಳ್ಕೊ ಬಂದ್ಬಿಡ್ತೀನಿ ಫ್ರೆಂಡ್ಸ್.
ಕುಕ್ಕರ್ ಇಟ್ಕೊಂಡು ಕಡಲೆಬೇಳೆ ತೊಳೆದು ಹಾಕೊಳ್ತಾ ಇದ್ದೀನಿ. ಅವರೇ ಬೇಳೆ ಹಾಕಿ ಮಾಡ್ಕೋಬೋದು. ಇದು ಸಬ್ಬಕ್ಕಿ ಸೊಪ್ಪಿಗೆ ಕಡಲೆಬೇಳೆ ಹಾಕಿದ್ರೇ ಸೂಪರ್ ಟೇಸ್ಟ್ ಬರುತ್ತೆ. ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಟ್ರೈ ಮಾಡಿ. ಬೇಳೆ ಹಾಕ್ಕೊಂಡು ಸೊಪ್ಪೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಕಟ್ ಮಾಡ್ಕೊಂಡಿಲ್ಲ, ಹೆಂಗಿದ್ರು ರುಬ್ಕೊಳ್ಳೋದಲ್ವಾ ಅಂತ. ಹಂಗಾಗಿ ಟೊಮೊಟೊ, ಒಣಸಿಮೆಣ್ಸಿನ್ಕಾಯಿ ಎಲ್ಲ ನೀಟಾಗಿ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಹುಳ ಎಲ್ಲ ಫ್ರೆಂಡ್ಸ್ ಟೊಮೊಟೊದಲ್ಲಿ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಎರಡೆರಡು ವಿಸಿಲ್ ಬೇಯಿಸ್ಕೊಳ್ತೀನಿ.
ಹಂಗೆ ಮುದ್ದೆಗೂ ಇಟ್ಟಿದ್ದೀನಿ ಫ್ರೆಂಡ್ಸ್, ರಾಗಿ ಮುದ್ದೆ ಮಾಡ್ಕೊಡುವ ಅಂತ. ಸೊಪ್ಪು ಸಾರ್ಗು ಮುದ್ದೆಗೆ ಸೂಪರ್ ಕಾಂಬಿನೇಷನ್ ಅಲ್ಲ, ಹಾಗಾಗಿ ಈಗ ಸಾಂಬಾರ್ಗೆಲ್ಲ ರೆಡಿ ಮಾಡಿ ಇಟ್ಟಾಗೈತೆ. ತೆಂಗಿನಕಾಯಿ ಒಂದು ಹಾಕಿ ರುಬ್ಕೊಬಿಟ್ರೆ ಅದು ಸಾಂಬಾರ್ ರೆಡಿ ಆಯ್ತು. ಒಗ್ಗರಣೆ ಹಾಕ್ಬಿಟ್ರೆ ಮೊಳಕೆ ಕಾಳು ವಡೆಗೆ ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಸಬ್ಬಕ್ಕಿ ಸೊಪ್ಪಾಕಿ ಕಡಲೆ ವಡೆ ಮಾಡಿರ್ತೀವಿ ನಾವು, ಸಬ್ಬಕ್ಕಿ ಸೊಪ್ಪಾಕಿ ಬೋಂಡ ಮಾಡಿರ್ತೀವಿ. ಮೊಳಕೆ ವಡೆ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ನನಗೆ ಹೆಂಗೆ ಬರ್ಬೋದು ಅಂತ. ಕ್ಯೂರಿಯಾಸಿಟಿಗೆ ಮಾಡ್ತಾ ಇದ್ದೀನಿ ಹೆಂಗೆ ಬರುತ್ತೆ ನೋಡುವ ಅಂತ.
ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿಕಾಯಿ ಅವು ಇವು ತಗೊಳ್ತಾ ಇದ್ದೀನಿ. ಈ ಮೆಣಸಿನ್ಕಾಯಿ ಖಾರ ಇಲ್ಲ ಫ್ರೆಂಡ್ಸ್, ಅದೇ ಸ್ವಲ್ಪ ಬೇಜಾರು. ನಮ್ಮ ಗಿಡದಲ್ಲಿ ಎರಡು ಮೆಣಸಿನ್ಕಾಯಿ ಬಿಟ್ಟೈತೆ, ಮರ್ತಿದೆ. ಬನ್ನಿ ಫ್ರೆಂಡ್ಸ್ ತೋರಿಸ್ತೀನಿ. ನಿನ್ನೆ ಇಲ್ಲೆಲ್ಲ ಮುದ್ದೊಡ್ದವ್ರೆ ಫ್ರೆಂಡ್ಸ್, ಇನ್ನೊಂದು ಎರಡು ಮೂರು ದಿನದಷ್ಟರಲ್ಲಿ ಇದೆಲ್ಲ ಬರ್ನಾಗ್ಬಿಟ್ಟಿರ್ತೈತೆ. ಹಲೋ, ಯಾರು ಬೇಕು? ಹಾಯ್ ಮಾಡ್ಕೊಳ್ಳಿ ಬನ್ನಿ ಫ್ರೆಂಡ್ಸ್. ಮೆಣಸಿನ್ಕಾಯಿ ಈ ಗಿಡದಲ್ಲಿ ಸಣ್ಣ ಮೆಣಸಿನ್ಕಾಯಿ ಒಂದೇ ಒಂದೈತೆ, ಇಷ್ಟಾದರೂ ಸಿಕ್ತಲ್ಲ ಪುಣ್ಯ. ಯಾರು ಬೇಕು? ನಮ್ಮ ತಮ್ಮನಾ? ಅವನಿಲ್ಲ, ಗೋ. ವಡೆಗೆಲ್ಲ ಕಟ್ ಮಾಡಿ ಇಡ್ತೀನಿ ಫ್ರೆಂಡ್ಸ್. ಮಾಮೂಲಿ ಕಡಲೆ ವಡೆ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ಕೋತೀನಿ, ಆದರೆ ಕಡಲೆ ವಡೆ ಬದಲು ಮೊಳಕೆ ಹುರುಳಿಕಾಳು ಐತೆ ಅಷ್ಟೇ. ಟೇಸ್ಟ್ ಚೆನ್ನಾಗಿ ಬಂದರೆ ಹೇಳ್ತೀನಿ ಫ್ರೆಂಡ್ಸ್, ಟ್ರೈ ಮಾಡಿ ಯಾರಾದರೂ. ಚೆನ್ನಾಗಿ ಬಂದಿಲ್ಲ ಅಂದ್ರೂ ಹೇಳ್ತೀನಿ ಚೆನ್ನಾಗಿ ಬಂದಿಲ್ಲ ಅಂತ, ಟ್ರೈ ಮಾಡಬೇಡಿ. ಶಿವಾಗೆ ಬಜ್ಜಿ ಬೋಂಡ ಅವೆಲ್ಲ ಜಾಸ್ತಿ ಖಾರ ಇರ್ಬೇಕು ಫ್ರೆಂಡ್ಸ್, ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಾಕ್ತೀನಿ. ಕಣ್ಣಲ್ಲಿ ಉರಿ ಬಂತು. ಓ ಮೈ ಗಾಡ್, ನನ್ನ ಮೇಕಪ್ ಹಾಳಾಗ್ತಾ ಇದೆ, ವೆರಿ ಕಾಸ್ಟ್ಲಿ ಮೇಕಪ್. ಸಣ್ಣ ಸಣ್ಣದಾಗಿ ಕಟ್ ಮಾಡಾಕಿದ್ರೆ ಖಾರ ಖಾರವಾಗಿ ತಿನ್ನಕ್ಕೆ ಚೆನ್ನಾಗಿರ್ತೈತೆ. ನಮ್ಮ ಕುಕ್ಕರ್ ವಿಸಿಲ್ ಬರಲ್ಲ, ಸೌಂಡ್ ಮಾತ್ರ ಜೋರಾಗಿ ಬರ್ತೈತೆ. ಒಂದ್ ಸ್ವಲ್ಪ ಮೊಳಕೆ ಕಾಳು ತಗೊಂಡಿದ್ದೀನಿ ಫ್ರೆಂಡ್ಸ್, ಇದನ್ನ ತರ್ತರಿಯಾಗಿ ರುಬ್ಕೊಳ್ತೀನಿ ಈಗ ಫ್ರೆಂಡ್ಸ್. ಈ ರೀತಿ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಹೆಂಗಂದ್ರೆ ಹಿಂಗೆ ಮುದ್ದೆ ಆಗಬೇಕು ಆ ಥರ ರುಬ್ಕೊಂಡಿದ್ದೀನಿ. ಮೊದಲನೇ ಸಲ ಮಾಡ್ತಿರೋದಲ್ಲ, ಹಂಗೆ ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಬಂದಿಲ್ಲ ಅಂದ್ರೆ ಮತ್ತೆ ಅದು ಹೊಟ್ಟೆ ಉರಿತೈತೆ, ವೇಸ್ಟ್ ಆಯ್ತಲ್ಲ ಅಂತ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಒಟ್ಟಿಗೆ ಹಾಕೋತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು ಕಟ್ ಮಾಡಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ಸಣ್ಣ ಸಣ್ಣಗೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಕಲ್ಸ್ಕೊತಾ ಇದ್ದೀನಿ. ಮೊಳಕೆ ಕಾಳು ಕಮ್ಮಿ ಆಯಿತು ಫ್ರೆಂಡ್ಸ್, ಈ ಸೊಪ್ಪು ಈರುಳ್ಳಿ ಎಲ್ಲ ಜಾಸ್ತಿ ಆಯಿತು. ಇನ್ನೊಂದು ಸ್ವಲ್ಪ ಮೊಳಕೆ ಕಾಳು ಐತೆ, ಅದನ್ನು ರುಬ್ಬಿ ಹಾಕ್ಕೊಬಿಡ್ತೀನಿ. ಅಳತೆ ಗೊತ್ತಾಗ್ಲಿಲ್ಲ ಮೊದಲನೇ ಸಲ, ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಮೊಳಕೆ ಕಾಳು ಐತಲ್ಲ ಅದೇ ಹಾಕ್ಕೋತೀನಿ. ಇದನ್ನು ಚೆನ್ನಾಗಿ ಕಲಸ್ಬೇಕು. ಹಾಂ, ಹಿಂಗೆ ಉಂಟೆ ಹಾಕಿದ್ರೆ ಎಣ್ಣೆಗೆ ಬಿಡೋಕ್ಕೆ ಸರಿ ಹೋಗ್ತೈತೆ ಅಂತ ಉಂಟೆ ಆಗ್ತಾ ಇದೆ. ಈಗಿದು ಒಂದು ಸ್ವಲ್ಪ ತಿರ್ಲಿ ಫ್ರೆಂಡ್ಸ್, ಮುದ್ದೆ ಸಾರು ಆಗೋವರೆಗೂ.
ಇಲ್ಲ ಫ್ರೆಂಡ್ಸ್, ಏನು ಫ್ರೆಂಡ್ಸ್, ನಾನು ಇವತ್ತು
ರೆಡಿನಾ ಅಪ್ಪಿ ಹೊಸ ರೆಸಿಪಿ ತಿನ್ನಕ್ಕೆ?
ಸ್ಟಾರ್ಟ್ ಬರ್ತೀನಿ, ಕೆಲಸ ಅದ
ಬೇಗ ಬಾ.
ಬರ್ತೀನಿ. ಸ್ನಾನ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಿ ರೆಡಿ ಆಗಿರ್ತಾನೆ
ಮಾಡು, ಬೇಡ ಅಂದವ್ರು ಯಾರು? ನಾನು ದೇವಸ್ಥಾನಕ್ಕೆ ಬತ್ ಬರ್ತಾ ಇಲ್ಲ, ನಾನು ಮಂಗಳವಾರ ಬರ್ತೀನಿ.
ಅದು ಬಿಡು, ಬರ್ತೀನಿ.
soppusaaru ವಡೆ ಮಾಡ್ಕೊಳ್ತಾ ಇದೀವಿ ಅಂದರೆ ಅದ್ರ ಜೊತೆಗೆ ರಾಗಿ ಮುದ್ದೆ ಇರಲೇಬೇಕು. ಅನ್ನ ಮುದ್ದೆ ಮಾಡ್ಕೊಳ್ಳೋಣ ಅನಿಸ್ತು, ಆಮೇಲೆ ಸೊಪ್ಪು ಸಾರಿಗೆ ರಾಗಿ ಮುದ್ದೆ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು ರಾಗಿ ಮುದ್ದೆ ಬೇಗನೂ ಆಗ್ತೈತೆ ಅಂದ್ಬಿಟ್ಟು ಅದೇ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಕುಕ್ಕರ್ ಎರಡು ವಿಸಿಲ್ ಬಂತು, ಅದನ್ನು ಸೈಡಿಗೆ ಬಸ್ಕೊಂಡು ಒಂದು ಜಾರ್ಗೆ ತೆಂಗಿನಕಾಯಿ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಸ್ವಲ್ಪ ಸ್ವಲ್ಪ ಹಾಕೋಬೇಕು, ಸೊಪ್ಪು ಸಾರಿಗೆ ಜಾಸ್ತಿ ತೆಂಗಿನಕಾಯಿ ಹಾಕೊಂಡ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಬೇಯಿಸಿಟ್ಕೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮೊದಲು ರುಬ್ಕೊಬಿಡ್ತೀನಿ. ಜೀರಿಗೆ ಇಷ್ಟಪಡೋರು ಜೀರಿಗೆ ಹಾಕ್ಕೋಬೋದು, ಸೂಪರಾಗಿರುತ್ತೆ. ನಾನು ಹಾಕ್ಕೊಳ್ತಾ ಇಲ್ಲ, ಸ್ವಲ್ಪ ಬೇಳೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಯಾಕಂದರೆ ಕಾಯಿ ಬೇಗ ನುಣ್ಣಗಾಗ ಆಗಲ್ಲ, ಸೊಪ್ಪು ಬೇಗ ನುಣ್ಣಗಾಗ್ಬಿಡ್ತೈತೆ. ಹಾಗಾಗಿ ಮೊದಲು ಕಾಯಿನೆಲ್ಲ ರುಬ್ಕೊಂಡು ಆಮೇಲೆ ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಒಂದೇ ಒಂದು ಸುತ್ತು ರುಬ್ಕೊಂಡ್ರೆ ಸಾಕು, ಬೇಗ ನುಣ್ಣಗೆ ಆಗ್ಬಿಡ್ತೈತೆ. ಅದನ್ನು ಕಾಳು ಜೊತೆ ಸಾರಿ ಬೇಳೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪು ಬೇಯಿಸಿದ ನೀರೇ ಹಾಕಿ ಕಲ್ಸ್ಕೊಳ್ತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ನೋಡ್ಕೋಬೇಕು, ಖಾರ ಕರೆಕ್ಟಾಗಿರುತ್ತೆ. ಉಪ್ಪೊಂದು ಸ್ವಲ್ಪ ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ಇದು ಒಂದು ಕುದಿ ಬಂದರೆ ಸಾಕು, ಅದನ್ನು ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ. ಒಗ್ಗರಣೆಗೆ ಮಾಮೂಲಿ ಸಾಸಿವೆ ಕರಿಬೇವು ಹಾಕಿನೇ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಇಷ್ಟಪಡೋರು ಹಾಕಿನೂ ಹಾಕ್ಕೋಬೋದು. ನಾನು ಏನಕ್ಕೆ ಸಾಂಬಾರಿಗೆಲ್ಲ ಬೇಯಿಸ್ಕೊಂಡಿದ್ದೀನಲ್ಲ ಅಂದ್ಬಿಟ್ಟು ಇಷ್ಟೇ ಸಿಂಪಲಾಗಿ ಒಗ್ಗರಣೆ ಹಾಕ್ಕೊಂಡೆ. ಸೂಪರಾಗಿರುತ್ತೆ, ಸಿಂಪಲಾಗಿದ್ರೂ ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಸಾಂಬಾರು ಮುದ್ದೆ ಎರಡೂ ಆದಮೇಲೆ ವಡೆ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಟೆನ್ಷನು, ವಡೆ ಮಾಡಬೇಕಾದ್ರೆ ಬಿಟ್ಕೊಬಿಡುತ್ತೇನೋ, ಎಣ್ಣೆಲೆಲ್ಲ ಪಕೋಡ ಆಗ್ಬಿಡ್ತೈತೇನೋ ಅಂತ. ನೋಡಿದ್ರೆ ಈಗೇನು ನಾವು ಕಡಲೆ ಕಾಳು ವಡೆ ಸಾರಿ ಕಡಲೆ ಬೇಳೆ ವಡೆ ಏನೇನೋ ವಡೆ ಮಾಡ್ತೀವಲ್ಲ ಫ್ರೆಂಡ್ಸ್, ಅವೆಲ್ಲ ವಡೆಕ್ಕಿಂತ ಇದೇ ಚೆನ್ನಾಗಿ ಬಂತು. ಒಂದು ಕಾಳು ಸಹ ಹೊರಗಡೆ ಬಿಟ್ಕೊಂಡು ಬಂದಿಲ್ಲ. ಮೊಳಕೆ ಕಾಳಾಗಿರೋದಕ್ಕೆ ಏನೋ ಗಟ್ಟಿಯಾಗಿ ಹಿಡ್ಕೊಂಡಿತ್ತು, ತೆಳ್ಳಗೆ ಮಾಡ್ಕೊಂಡಿದ್ದೆ, ಸಖತ್ತಾಗಿ ಬಂತು. ಆದರೆ ಒಂದೇ ಒಂದು ಕನ್ಫ್ಯೂಷನು, ಇದು ಒಂದು ಸ್ವಲ್ಪ ಬ್ರೌನ್ ಕಲರೇ ಇರೋದ್ರಿಂದ ಬೆಂದೈತೋ ಇಲ್ಲೋ ಬೆಂದೈತೋ ಇಲ್ಲೋ ಅಂತ. ಯಾಕಂದರೆ ಬ್ರೌನ್ ಕಲರೇ ಇರ್ತೈತಲ್ಲ, ಹಂಗಾಗಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡೆ ಉಲ್ಟಾ ಮಾಡಿ ಮಾಡಿ ಮಾಡಿ. ಆಮೇಲೆ ಈ ಕಲರ್ ಬಂದಮೇಲೆ ಸೈಡಿಗೆ ತಗೊಂಡೆ, ಕರೆಕ್ಟಾಗಿ ಬೆಂದಿತ್ತು. ಇದೇ ಥರ ಇನ್ನೊಂದು ಟ್ರಿಪ್ ಹಾಕ್ಕೊಂಡೆ.
soppusaaru ಮುದ್ದೆ ಹುಳ್ಳಿ ವಡೆ ರೆಡಿ ಫ್ರೆಂಡ್ಸ್. ತಟ್ಟೆ ತಟ್ಟೆ ಸೈಡ್ ಪ್ಲೀಸ್. ಒಂದು ನಿಮಿಷ ಟೇಸ್ಟ್ ನೋಡಿ ಹೇಳಿ. ಮಧ್ಯಾಹ್ನದ ಊಟನ ಸಂಜೆ ತಿಂತಾ ಇದ್ದೀವಿ. ಚಿಕ್ಕ ಮುದ್ದೆ ಅದು, ವಿಡಿಯೋದಲ್ಲಿ ಏನಪ್ಪ ಎಷ್ಟಪ್ಪ ಕಾಣಿಸ್ತೈತೆ.
ಸೂಪರ್ ಅದ.
ವಡೆ
ವಡೆನೇ ಹೇಳ್ಬೇಕೆ? ಹ್ಞೂ,
ಜೋರಾಗಿ ಮಾತಾಡಪ್ಪಿ, ಇನ್ನೂ ಜೋರಾಗಿ.
ಸೂಪರ್ ಆಗದ, ಸೂಪರ್ ಆಗದೆ.
ಹಾ, ಹಿಂಗ್ ಬರ್ಬೇಕು ವಾಯ್ಸು.
ಚೆನ್ನಾಗಿದೆ,
ವಡೆ ಏನಾದರೂ ಹೆಚ್ಚು ಕಡಿಮೆ?
ಯಾವುದಿಲ್ಲ.
ಚೆನ್ನಾಗೈತೆ. ನಾನೇ ಟೇಸ್ಟ್ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ. ಕರುಮ್ ಕರುಮ್ ವಡೆ. ಹ್ಮ್ ಈಗ ಎಷ್ಟು ವರ್ಷದ ನಾನು ಏನೆಲ್ಲ ಒಡವೆ ವಡೆ ತಿಂದಿದ್ದೀನಿ ಫ್ರೆಂಡ್ಸ್. ಕಡಲೆ ಕಾಳು ವಡೆ, ತರ್ಗುಣಿ ಕಾಳು ವಡೆ, ಅವೆರಡಕ್ಕಿಂತ ಎಕ್ಸ್ಟ್ರಾ ಟೇಸ್ಟ್ ಐತೆ. ಸೂಪರ್ ಐತಪ್ಪಿ. ಬೆಂದಿರೋದು ಅಷ್ಟೇ, ಒಳಗೆಲ್ಲ ನೀಟಾಗಿ ಬೆಂದೈತೆ ಫ್ರೆಂಡ್ಸ್. Super taste. Reels ಮಾಡೋಣ ಅಂತ ರೆಡಿ. ಅಡುಗೆ ಮಾಡೋಷ್ಟರಲ್ಲಿ ಮೇಕಪ್ ಎಲ್ಲ ಹೋಯ್ತಲ್ಲ. It's okay, filter ಇದೆಯಲ್ಲ, don't worry. ಊಟ ಮಾಡಿದ್ರೆ ಸಂಜೆ ಟೈಮ್ ಊಟ ಮಾಡಿದ್ರು ಸೆಕೆ ಬರ್ತೈತೆ. ಟಾಮ ಮೆಟ್ಲ ಮೇಲೆ ತಲೆ ಇಟ್ಕೊಂಡು ನೋಡ್ತಾ ಇರ್ತಾನೆ ಫ್ರೆಂಡ್ಸ್. ನಮ್ಮ ಮನೆ ಒಳಗಿದ್ರೆ ನೋಡಿ ಆ ಥರ ಕೋಳಿ ಹಿಡಿಯೋದ್ ಕಲ್ತವನಾ ಟಾಮ್?
ಕೋಳಿ ಹಿಡಿಕ್ ಹೋಗಿದ್ರ
ಟಾಮು ನಮ್ಮ ಮರ್ಯಾದೆ ಕಡೆಗೆ ರೆಡಿ ಆಗವನೆ ಫ್ರೆಂಡ್ಸ್. ಏನ್ ಟಾಮು ನಿನ್ ಚಿಂತೆ? ನಿಮ್ ಬಾಯ್ ಫ್ರೆಂಡ್ ಕೈ ಕೊಟ್ನೆ, ಏನಾಯ್ತು ಟಾಮು?
ಹೇಳಿಟ್ರೆ ಹೇಳಿದ್ನ.
ಬಂಗಾರ ಇವನು. ಮಲ್ಕೊಲ್ಲೆ, ಹತ್ರ ಬರಬೇಡ, ನಾನು ಇವಾಗ ಕೆಲಸ ಐತೆ ನನಗೆ, ಆಮೇಲೆ ಬರ್ತೀನಿರು, ಆಮೇಲೆ ಡೀಪಾಗಿ ಕುತ್ಕೊಂಡು ಡಿಸ್ಕಸ್ ಮಾಡುವ ಲೈಫ್ ಬಗ್ಗೆ.
A few moments later.
ಈಗ ಸಂಜೆ ಏಳು ಗಂಟೆ ಆಯ್ತು, ಏಳುವರೆ ಆಗ್ತಾ ಬಂತು. ಈಗ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸಿ this Shivakumar ಎಷ್ಟು ಡಿಸೆಂಟ್ ಆಗಿ ರೆಡಿ ಆಗೈತೆ ಫ್ರೆಂಡ್ಸ್. ಇದು ನನ್ನ ಹೋದ ವರ್ಷ ದೀಪಾವಳಿಗೆ ತಗೊಂಡಿದ್ದ ಡ್ರೆಸ್ಸು. ಇದು ತುಂಬಾ ಚೆನ್ನಾಗೈತೆ, ಅದಕ್ಕೆ ಇದನ್ನೇ ಹಾಕೊಂಡೆ, ಚೆನ್ನಾಗಿರ್ತೈತೆ. ಹೆಂಗಿದ್ರು ಹೊರಗಡೆ ನಾವೆಲ್ಲೋ ಎಲ್ಲೋ ಫಂಕ್ಷನ್ ಹಬ್ಬಗಳಿಗೆ ಹೋಗಲ್ವಲ್ಲ, ಅಟ್ಲೀಸ್ಟ್ ನಮ್ಮ ಆಂಜನೇಯನ್ ನೋಡಕ್ ಹೋದ್ರಾಗಾದ್ರೂ ಹಾಕೊಳ್ಳೋಣ ಅನ್ಬಿಟ್ಟು. ಮಳೆ ಬರೋ ಥರ ಐತೆ, ಅಷ್ಟ್ರಲ್ಲಿ ಬೇಗ ಹೋಗ್ಬಿಟ್ಟು ಬರ್ಬೇಕು. ಇಷ್ಟೊತ್ತಾಗ್ಲೇ ಹೋಗ್ಬಿಟ್ಟು ಬರ್ಬೇಕಿತ್ತು ಫ್ರೆಂಡ್ಸ್ ನಾವು. ಶಿವ ನೀರಲ್ಲೇ ಕಾಯ್ಸಕ್ ಹಾಕ್ಬಿಟ್ಟು ನಿದ್ದೆ ಮಾಡ್ಬಿಟ್ಟೈತೆ, ಅವ್ರ ಒಲೆ ಆರಾಗ್ಬಿಟ್ಟೈತೆ. ಮತ್ತೆ ಒಂದ್ಸಲ ಏಳು ಗಂಟೆಲಿ ಕಾಯಿಸ್ಕೊಂಡು ರೆಡಿ ಆಗ್ಬಿಟ್ಟು ಹೋಗ್ತಾ ಇದೀವಿ. ಬಾ ಗಂಡಪ್ಪ.
ಏನಪ್ಪ ಮೈಕನು
ಮೈಕೈ ನೋವು ಮೈಕೈ ನೋವು ಇದೊಂದು ಜಪ.
ಕಾಯಿ ಅದು ಯಾವಾಗ ಇವತ್ತು ಇನ್ಸೈಡ್ ಬರ
ಆವಿದ್ರು ತುಳ್ಕೊಂಡು ಹೋಗ್ತಾರದೆ ನಾನು, ಆವಾಗ ಇವಾಗೆಲ್ಲ ತಲೆ ಕೆಡ್ಸ್ಕೊಳಲ್ಲ. ಇವೆಲ್ಲ ಈ ಡ್ರೆಸ್ಸಿಗೆ ಮ್ಯಾಚ್ ಆಗ್ತೈತಲ್ಲ ಫ್ರೆಂಡ್ಸ್, ಅದಕ್ಕೆ ಹಾಕೊಂಡೆ. ಬಾಪಾ, ನಮ್ಮ ಟಾಮ ಅಡ್ರೆಸ್ ಇಲ್ಲ. ಓ, ಕಲ್ಲು ಮುಳ್ಳೆಲ್ಲ ನೋಡ್ಕೊಂಡು ಹೋಗ್ಬೇಕಪ್ಪ ದೇವ್ರೆ. ನಾನು ಬರಿಗಾಲಲ್ಲೇ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್ ಆಂಜನೇಯನ ದೇವಸ್ಥಾನಕ್ಕೆ. ನಾನು ಯಾವಾಗಲೂ ಬರೀ ಕಾಲಲ್ಲೇ ಹೋಗ್ತೀನಿ. ಓ ಹಿಂಗೆ ಹೋಗ್ಬೇಕಂತೇನಿಲ್ಲ, ನನ್ಗಿಷ್ಟ ಹಂಗೆ ಹೋಗೋಣ ಅಂತ. Open the gate. Tom ಎಲ್ಲೋ ಹೋಗ್ಬಿಟ್ಟವನಲ್ಲ, ಕೆಳಗಡೆ ಕಂಡ್ಬಿಡ್ಬೇಕಪ್ಪ, ಸಗಣಿಗಳವೆ.
ಈ ಕಡೆ.
ವಾವ್ ಅಪ್ಪಿ, ಇಲ್ಲಿ ಓಪನ್ ಆಗೈತಲ್ಲ, ಇದೇನು? ಹುಡ್ಗ ಹುಡ್ಗಿ ಕೂತವ್ರಲ್ಲ, ಅದೇನು ಹೋಟ್ಲ ಏನದು? ಟೀ ಟೀ ಕೆಫೆನಾ?
ಸಮೋಸ.
ಸಮೋಸ ಟೀ. ನಾವ್ ಹೋಗೋಣ, ನಾವ್ ಹೋಗೋಣ ಪ್ಲೀಸ್. ನೋಡಲ್ಲಿ ಹುಡ್ಗ ಹುಡ್ಗಿರೆಲ್ಲ ಕುತ್ಕೊಂಡು ತಿನ್ಕೊಂಡು ನನ್ಗೆ ಹೊಟ್ಟೆ ಉರ್ಸ್ತಾವ್ರೆ. ನಾವೇನ್ ಕಮ್ಮಿ ಬಾ.
ಗಂಡ ಹೆಂಡತಿ ಅವ್ರಿಬ್ರು ಯಾರೋ ಹೋಯ್ತಲ್ಲ.
ಗಂಡ ಹೆಂಡ್ತಿನಾ?
ಹಾಂ,
ನಾವು ಗಂಡ ಹೆಂಡ್ತಿ ತಾನೆ? <laughs> ಯಾಕಪ್ಪ ಎದ್ರಕೋತೀಯ? ನಮ್ ಮದ್ವೆ ಆಗೈತೆ, don't worry.
ಅವ್ರು ಏನ್ ಮಾಡ್ಬೇಕು ಗೊತ್ತಾ, ಯಾರ ಬರ್ಲಿ ಅಂದ್ಬಿಟ್ಟು ಹಂಗೆ ಕುತ್ಕೊಳ್ಳೋದವ್ರು.
ಹ್ಮ್ ಹಾ, ಅವ್ರದೇ ಶಾಪು, ಅವರೇ ಕುತ್ಕೊಂಡ್ ತಿಂತಾರದ?
ಹ್ಮ್ ಹ್ಞೂ ತಿನ್ನೋ ಕೂತಿರೋದು ಯಾರ ಗಿರಾಕಿ ಬರ್ಲಿ ಅಂತ.
ಗಿರಾಕಿ ಬರ್ಲಿ ಅಂತ.
ಹ್ಮ್
ಸೂಪರ್ ಬಿಡು.
ಹ್ಞೂ
ಹೊಸ್ದಾಗಿ ವ್ಯಾಪಾರ ಸ್ಟಾರ್ಟ್ ಮಾಡಿದ್ಮೇಲೆ ಸ್ಟಾರ್ಟಿಂಗ್ ಸೇಲ್ ಆಗಲ್ಲ. ಪಾಪ ಅವರೇ ಕುತ್ಕೊಂಡು ಮಾತಾಡ್ತಾವ್ರೆ. ವ್ಯಾಪಾರ ಚೆನ್ನಾಗಾಗ್ಲಿ, ನನ್ನ ಆಶೀರ್ವಾದದಿಂದ ಚೆನ್ನಾಗಾದ್ರೆ ಸಾಕು.
ಹೆಂಗ್ ಕೂತ್ಕೊಂಡು ನೋಡು ಅದ್ರಾಗಲ್ಲಪ್ಪ.
ಒಂದ್ ಸೈಡ್ ಕುತ್ಕೊಳ್ಳೋ ರೂಢಿ ಮಾಡ್ಕೋಬೇಕಪ್ಪಿ. ನನಗೆ ಆಂಟಿ ಹುಡುಗಿ ಅಲ್ಲ, ಎರಡ್ ಸೈಡ್ ಕುತ್ಕೊಳ್ಳೋಕೆ. ನಮ್ಮ ಹಾಸ್ಪಿಟಲ್ ವಾರ ವಾರ ನಮ್ಮ ಫ್ರೆಂಡ್ಸ್ಗೆ ಹಾಸ್ಪಿಟ್ಲು, ಬಟ್ಟೆ ಅಂಗಡಿ ತೋರಿಸಿ ತೋರಿಸಿ ಸಾಕಾಯ್ತು. ನಮ್ ಟಾಮು ಫ್ರೆಂಡ್ ಇಲ್ಲೊಬ್ಬ ಟಾಮು, ಎಲ್ಲಾರ್ಗು ಟಾಮುನೇ. ವಾವ್, ಈ ಗೊಂಬೆ ಆದ್ರೂ ನಾನಾಗ್ ಬರ್ದಿತ್ತಾ? ಪಪ್ಪಿ ನೋಡ್ಕೊಂಡೋಗು, ಹಿಂದೆಗಡೆ ಹುಡ್ಗ ಗುದ್ದೋ ತರನೇ ಬಂದ್ಬಿಟ್ಟ. ಸಡನ್ ಆಗಿ ಬ್ರೇಕ್ ಹಾಕ್ಬೇಡ ಅಪ್ಪಿ, ನೋಡ್ಕೊಂಡೋಗು, ಹಿಂದೆ ಬರೋರ್ಗೆ ಪ್ರಾಬ್ಲಮ್ ಆಗ್ತೈತೆ.
ನಾನು ಅಲ್ಲೇ ಇಟ್ಕೊಂಡು
ಪಾನಿಪುರಿ ಶಾಪ್ ಅಪ್ಪಿ, ಇಲ್ಲಿ ಡ್ರಾಗನ್ ಫ್ರೂಟ್ ಐತೆ, ಇದು ನಾನು ಯಾವತ್ತು ಒಂದಿನ ತಿಂದಿಲ್ಲ, ತಗೊಳಪ್ಪಿ. ಡ್ರಾಗನ್ ಏನೋ ತಗೊಡು ಅಂದ್ರೆ ಸೌಂಡೇ ಬರಲ್ಲ. ನೀನ್ ಇಲ್ಲೇನೋ ಸೊಪ್ಪು ತಗೊಬರೋದು? ಓ ಮೈ ಗಾಡ್, ಕೈ ಕೈ ಹಿಡ್ಕೊಂಡು ಹೋಗಿ ನನ್ನ ಹೊಟ್ಟೆ ಉರ್ಸ್ತಾರೆ ಇವರೆಲ್ಲ. ಅಪ್ಪ ಇಳಿತೀನಿ ತಡಿಯಪ್ಪ, ಭಯ ಆಯ್ತು. ಓ ಓ ಟಿಪ್ ಟಾಪ್ ಶಿವಕುಮಾರ್.
ಟಿಪ್ ಟಾಪ್ ಅಪ್ಪ, ಟಿಪ್ ಟಾಪು.
ಅಷ್ಟಕ್ಕೂ ನಾನು ನಿನ್ ಮಾತಾಡ್ಸ್ಲೇಬಾರ್ದು ನೀನ್ ಮಾಡಿರೋ ತಪ್ಪಿಗೆ.
ಏನು ತಿಂಡಿ
ಹೋಗಪ್ಪಿ, ನೀನ್ ಎಂತ ಇದು ಗೊತ್ತಾ?
ಮೊಬೈಲ್ ಎತ್ಕೊಂಬಂದಿ ನಾನು.
ಆಯ್ತು ಬಿಡಪ್ಪ ಬಿಡು.
ತಿನ್ಸ್ತೀನಿ ಬಾ.
ಏನ್ ತಿನ್ನಿಸ್ತೆ ಏನು ಶನಿವಾರ? ಆಂಜನೇಯನ ಹತ್ರ ಬಾಳೆ ಎತ್ಕೊಳಕ್ಕೂ ಬಿಟ್ಟಿಲ್ಲ.
ಎತ್ಕೋಬೇಕಾಯ್ತು.
ನೀನೆಲ್ಲ ಹೋಗಿದ್ದಲ್ಲ, ಹುಡ್ಕಾಡ್ತಿದ್ದೆ, ಹೇಳ್ದೆ ಮಾಡ್ದೆ ಹೋಗ್ಬಿಟ್ಟಲ್ಲ.
ಅಯ್ಯೋ, ಎಲ್ಲಿರ್ತೀನಿ? ಅಲ್ಲೇ ಇರ್ತಾನೆ ಅಲ್ಲಿ ಗಾಡಿ ಟ್ರಾಫಿಕ್ ಅಲ್ಲ.
ಹಾ, ಸಿಕ್ಕಿದ್ದೆ ಚಾನ್ಸ್ ಅಂತ ಬಿಟ್ಬಿಟ್ಟು ಹೋಗ್ಬಿಡಕ್ಕೆ.
ಓ
ಸ್ಕೆಚ್ ಸ್ಕೀಮ್ಗಳೆಲ್ಲ ಗೊತ್ತಪ್ಪ.
ಟ್ರಾಫಿಕ್ ಅಲ್ಲಿ ನೋಡ್ದಾ ಗಾಡಿ ನಿಲ್ಸಕತ್ತಾರಲ್ಲ.
ನೀರ್ ಮನೆ ಲೈಟ್ ಹಾಕ್ಬಿಟ್ಟು ಬಂದಿದ್ಯಪ್ಪಿ?
ಹ್ಞೂ
ಅವುಗಳೋಗಿ ಸ್ನಾನ ಮಾಡ್ಲಿ ಅನ್ಬಿಟ್ಟು ಆಫ್ ಮಾಡ್ಬಿಟ್ಟು ಬರೋಗು.
ಯಾವ ಸ್ನಾನ ಮಾಡವ
ಹ್ಞೂ, ಬಕೆಟ್ ಒಳಗೆ ಸ್ನಾನ ಮಾಡ್ತವೆ ನಾವ್ ಇಲ್ದೇ ಇದ್ದಾಗ ನಾಗಿಣಿಗಳು.
ಬಂದ್ ಮಾಡ್ಕೊಳ್ಳಿ ಬಿಡು ಪಾಪ, ಅವು ಸ್ನಾನ ಮಾಡಕ್ಕೆ.
ಲೈಟ್ ಆಫ್ ಮಾಡ್ಬಿಟ್ಟು ಬರೋಗಪ್ಪಿ, ಕಾಲ್ಡ್ರ ಗಿಲ್ಡ್ರು ಬಂದಾರು ಬಕೆಟ್ಗಳೆಲ್ಲ ಎತ್ಕೊಂಡು ಹೋಗ್ತಾರೆ.
ಕಳ್ರು ಬಂದ್ರೆ ಓ
ನಾನೇ ಹೋಗ್ತಾ ಇದ್ದೆ, ನನ್ಗೆ ಧೈರ್ಯ ಇಲ್ಲ ಅನ್ಬಿಟ್ಟು ನಿನ್ ಕಳಿಸ್ತಾ ಇದ್ದೀನಿ ಕತ್ಲೆಲಿ. ಖುಷಿ ವಿಷಯ ಏನಂದ್ರೆ ಅಡುಗೆ ಮಾಡೋದಿಲ್ಲ ಫ್ರೆಂಡ್ಸ್, ಸಂಜೆನೆ ಮಾಡಿಟ್ಬಿಟ್ಟಿದ್ದೀನಿ ಮುದ್ದೆ ಎಲ್ಲ ಹಾಟ್ ಬಾಕ್ಸ್ಗೆ ಹಾಕಿ. ವಡೆ ಮಾತ್ರ ಎಲ್ಲ ತಿನ್ಕೊಬಿಡ್ತು ಶಿವಕುಮಾರ್. ನಾನು ಎರಡು ತಿಂದೆ, ಸ್ವಲ್ಪ ಬೇಡ ತಿನ್ನೋದು, ಎಣ್ಣೆ ಆಯಿಲ್ ಫುಡ್ ಎಲ್ಲ ಅವಾಯ್ಡ್ ಮಾಡೋಣ, ಪಿಂಪಲ್ಸ್ ಎಲ್ಲ ಈಗಲೇ ಈಗಾಗಲೇ ಕಮ್ಮಿ ಜಾಸ್ತಿ ಆಗಿದೆಲ್ಲ ಕಮ್ಮಿ ಆಗಲಿ ಅಂತ ಅನ್ಕೊಂಡ್ರೆ ನಾನು ರಾತ್ರಿ ಒಂದೇ ಒಂದು ತಿನ್ನೋಣ ಅಂತಿದ್ದೆ ಅಪ್ಪಿ, ನೀನು ತಿನ್ಕೊಂಡ್ಬಿಟ್ಟಿದ್ಯಾ?
ಮತ್ತೆ
ನಾನಲ್ಲಿ ದಾರಿ ಉದ್ದಕ್ಕೂ ಫ್ರೆಂಡ್ಸ್ ಪಾನಿಪುರಿ ತಿನ್ನೋರ್ನ, ಐಸ್ ಕ್ರೀಮ್ ತಿನ್ನೋರು, ಸಮೋಸ ತಿನ್ನೋರ್ನ ನೋಡ್ಕೊಂಡು ಬಂದಿದ್ದೀನಿ, ತಂದೂರಿ ಅವೆಲ್ಲ. ಏನು ಕೊಡ್ಸಿಲ್ಲ ಶಿವಕುಮಾರ್. ಅಟ್ಲೀಸ್ಟ್ ಒಂದು ಚಾಕ್ಲೇಟು, ಒಂದು ಬಿಸ್ಕೆಟು. ಗಂಡ ಮಾಯ ಕುಮಾರ್ ಅಪ್ಪ ಸದ್ಯ ಗೇಟ್ ಹಾಕಕ್ ಹೋಗ್ತಿತ್ತಂತೆ. ನಾನು ಹಿಂಗೆಲ್ಲ ಮಾತಾಡ್ತಾ ಇರೋದು ಮನೆ ಬಿಟ್ಟು ಹೋಗ್ತೈತೆ ಅನ್ಕೊಂಬಿಟ್ಟೆ. ಓ ಮೈ ಗಾಡ್, ನಾನು ರಿಸ್ಕ್ ಮಾಡ್ಬೇಕಾ? ಸೋ ಮಚ್ ಡಿಸ್ಟರ್ಬೆನ್ಸು. ಏನಪ್ಪಿ ಪಟಾಕಿ ಹೊಡಿತವ್ರೆ?
ಹ್ಞೂ
ಹಾ, ನಮಗೋಸ್ಕರ ಯಾರೋ ಪಟಾಕಿ ಹೊಡಿತಾರಪ್ಪಿ?
ಹೊಡಿತಾರೆ ಬಿಡು.
ಯಾಕೆ ಕತ್ಲಲ್ಲಿ ಕೂತಿದ್ದೆ? ಆವಾಗ ಇವ್ ಬಂದ್ರೆ
ಬರ್ಲಿ.
ನಾನಾದ್ರೂ ಒಂಚೂರಾರ ಕಾಣಿಸ್ತಿರ್ಲಿಲ್ಲ, ಅದು ಕಾಣಿಸ್ತಿಲ್ಲ. ಕತ್ಲೆ ಮಧ್ಯೆ ಕಣ್ಣು ಬಾಯಿ ಮಾತ್ರ ಕಾಣಿಸ್ತೈತೆ.
ಅದೇ
ಏನ್ ಏನಪ್ಪ ಇವತ್ತು ದೀಪಾವಳಿ ಹಬ್ಬನಾ?
ಯಾರ ಬರ್ತಾರೆ ಮಾಡ್ಕೊತವ್ರೆ.
ಓ ಕರೆಕ್ಟ್ ಫ್ರೆಂಡ್ಸ್, ನೋಡಿ ನಮ್ಮ ಬರ್ತಡೆಗೆ ಒಂದೊಂದು ಟೈಮ್ ಕೇಕ್ಗೂ ದುಡ್ಡಿರಲ್ಲ, ಈ ಕಡೆ ಬರ್ತಡೆಗಳಿಗೆ ಪಟಾಕಿ ಹೊಡೆದು ಬಿರಿಯಾನಿ ಮಾಡಿಸಿ ಮರಿ ಕಡ್ದು ಅದ್ ಕೇಳೋದು ಬರ್ತಡೆ ಸೆಲೆಬ್ರೇಷನ್ ಮಾಡ್ಕೊಳಕಾದ್ರೂ ಸಾಹುಕಾರ ಹುಟ್ಬೇಕು ನಾವು ಅಂತ. ಬಾಪಿ ರೀಲ್ಸ್ ಮಾಡುವ, ನಮ್ಮ ಫ್ರೆಂಡ್ಸ್ ಎಲ್ಲರೂ ರೀಲ್ಸ್ ಮಾಡಕ್ ಇರ್ತಾರೆ. ಬಾಪಿ ನಾನು ರೀಲ್ಸ್ ಮಾಡ್ತಾ ಇದ್ರೆ ಶಿವ ಇಲ್ಲಿ ಬಂದು ಕುತ್ಕೋತೈತೆ ಫ್ರೆಂಡ್ಸ್. ನನ್ನ ಕಪ್ಪಿ ಚೇಷ್ಟೆ ನೋಡ್ಲಾಡ್ದಿರ, ನೋಡಕ್ ಎರಡು ಕಣ್ಣು ಸಾಲ್ದಿರ ಬಂದು ಕುತ್ಕೋತೈತೆ. ಓಕೆ ಫ್ರೆಂಡ್ಸ್, ಈಗ ನಾನು ರೀಲ್ಸ್ ಮಾಡುವ ಸಮಯ ಬಂದಿದೆ.
Two thousand years later.
ನಂಗೆ ಸಂಜೆ ಮೇಲೆ ತಲೆ ಸ್ನಾನ ಮಾಡಿದ್ರೆ ಹಿಂಗೆ ಫ್ರೆಂಡ್ಸ್, ನೈಟ್ ಎಲ್ಲ ಉಸಿರಾಡಕ್ಕಾಗಲ್ಲ ನನಗೆ. ಓಕೆ ಫ್ರೆಂಡ್ಸ್, ನಾವು ಮತ್ ಸಂಜೆ ಮಾಡಿಟ್ಕೊಂಡಿದ್ದಲ್ಲ ಅದೇ ಊಟನೇ ಐತೆ, ಅದೇ ಊಟ ಮಾಡಿದ್ವಿ. ಈಗ ವಿಶಿಂಗ್ ಟೈಮ್. ದೇವರಾಜ್ ಅವ್ರದ್ದು ನಾಳೆ ಬರ್ತಡೆ, Manoj ಅವ್ರದ್ದು ಸೋಮವಾರ ಬರ್ತಡೆ.
Happy birthday. Happy birthday.
ಡಿಂಪನ ಸಾತ್ವಿಕ್ hi ಮಕ್ಕಳ.
ಹಾಯ್.
ಆಂಜನೇಯ ಅವ್ರದ್ದು ಆನಿವರ್ಸರಿ, ಅವ್ರ ಮಿಸ್ಸಸ್ ಅವ್ರ ಹೆಸರು ಹೇಳ್ದೆ, ಅವ್ರ ಗಂಡನ ಹೆಸರು ವಿಶ್ ಮಾಡಿ ಅಂತ ಹೇಳಿದ್ದಾರೆ.
Happy anniversary.
ನಿಮ್ಮ ಹೆಸರು ಹಾಕ್ಬೇಕಿತ್ತು, ಸಾರಿ ಆಂಜನೇಯ ಅವರೇ. ಮತ್ತೆ ನಿಮ್ಮ wife happy anniversary.
Happy anniversary.
Chaitra sister hi.
Hi.
Manjula ಅವ್ರದ್ದು ಬರ್ತಡೆ.
Happy birthday.
ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಎಂಡೋರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye bye friends.
Bye, good night.